ಚಲನಚಿತ್ರ ಭಾವಗೀತೆ. ಪ್ರತಿ ಸರಿ ಕೂಡ ನಾವು ಕಳೆದ ಒಂದು ಇದರಲ್ಲಿ ಸತ್ಯಾವತಾರ ಅಂತೇಳಿ ಅಶ್ವಥ್ ಸಿ ಅಶ್ವಥ್ ಅವ್ರದ್ದು ಮಾಡಿದ್ವಿ. ಹಾಗೆ ಆ, ಅದಕ್ಕಿಂತ ಮುಂಚೆ ಕವಿಗಳು ರಚನೆ ಮಾಡಿದಂಥ ಕೆಲವನ್ನ ಎ ಡಿ ಶ್ರೀನಿವಾಸ್ ಅವರಿಂದ ಮಾಡಿಸಿದ್ವಿ. ಈಗ ಚಲನಚಿತ್ರದಲ್ಲಿ ಕವಿಗಳು ಅಳವಡಿಸಿರುವಂಥ ಕವಿತೆಗಳನ್ನ ಅದನ್ನೇ ಒಂದು ಗಾಯನ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಅದನ್ನ ಹೊರಟಿದ್ವಿ. ಅದನ್ನ ಭಾವತರಂಗ ಅಂತ ಶೀರ್ಷಿಕೆ ಹೇಳಿ ನೈಜ ಅಂದ್ರೆ ಇದರಲ್ಲಿ ಲೈವ್, ನಾವು ಯಾವತ್ತೂ ಕೂಡ ಟ್ರ್ಯಾಕಲ್ಲಿ ಹಾಡಲ್ಲ, ಲೈವ್ ಮ್ಯೂಸಿಕ್ ಇರುತ್ತೆ. ಅದರಲ್ಲಿ ಸುಗಮ ಸಂಗೀತ ಪರಿಷತ್ ಮತ್ತು ಜನಚೈತನ್ಯ ಫೌಂಡೇಶನ್ ಮೈಸೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ವಿ. ಇದ್ರ ಬಗ್ಗೆ ಕಾರ್ಯಕ್ರಮದ ಬಗ್ಗೆ ವಿವರ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಹೆಸರು ಭಾವತರಂಗ ಅಂತ ಹೇಳಿ, ಕವಿಗಳು ರಚಿಸಿದ ಭಾವಗೀತೆಗಳ ಸರಿಗಮ ಅಂತ ಹೇಳಿ ನಾವು ಇದಕ್ಕೆ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ದೀವಿ. ಇದರ ಈ ಕಾರ್ಯಕ್ರಮ ನಡೆಯೋದು ಹತ್ತೊಂಬತ್ತನೇ ತಾರೀಕು ಬುಧವಾರ, ಅಂದ್ರೆ ನಾಡಿದ್ದು ಸಂಜೆ ನಾಲ್ಕು ಮೂವತ್ತಕ್ಕೆ ನಾದಬ್ರಹ್ಮ ಸಂಗೀತ ಸಭಾದಲ್ಲಿ ನಡೆಯಲಿದೆ. ಇದರ ಅಧ್ಯಕ್ಷತೆಯನ್ನ ಸುಗಮ ಸಂಗೀತ ಪರಿಷತ್ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಬಿ ಬೈಲ್ ಅಂದ್ರೆ ನಾನು ವಹಿಸ್ಕೊತಾ ಇದ್ದೀನಿ. ಹಾಗೆ ಇದರ ಗಾಯನ ಸಾರಿತ ಅಂದ್ರೆ ಹಾಡುವಂತ ಎಲ್ಲ ಗಾಯಕರ ಸಾರಥ್ಯವನ್ನ ಅದರ ನಿರ್ದೇಶನವನ್ನು ವಹಿಸ್ಕೊಳ್ತಾ ಇರೋರು ನಮ್ಮ ಪಕ್ಕದಲ್ಲಿರುವಂತಹ ಆರ್ ಲಕ್ಷ್ಮಣರವರು, ಹಿನ್ನೆಲೆ ಗಾಯಕರು ಹಾಗೂ ಅಧ್ಯಕ್ಷರು ಜನಚೈತನ್ಯ ಫೌಂಡೇಶನ್. ಇದನ್ನ ಈ ಒಂದು ಕಾರ್ಯಕ್ರಮವನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಅವರು ಉದ್ಘಾಟಿಸಲಿದ್ದಾರೆ. ಹಾಗೆ ಅವರ ಜೊತೆ ಕನ್ನಡಪ್ರಭ ದಿನಪತ್ರಿಕೆ ಕಾರ್ಯನಿರ್ವಾಹಕ ಸಂಪಾದಕರಾದ ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಗಾಯನ ಕಾರ್ಯಕ್ರಮದಲ್ಲಿ ಪ್ರಖ್ಯಾತ ಗಾಯಕರಾದಂಥ ಪ್ರೊಫೆಸರ್ ಎ ಡಿ ಶ್ರೀನಿವಾಸ್ ಅವರು, ರಾಜೇಶ್ ಪಡಿಯಾರ್ ಅವರು, ಅಮರ್ ಎಸ್ ಅವರು ಕೂಡ ನಾವು ಮಾಡ್ತಾ ಇದ್ವಿ. ಇನ್ನೊಂದು ವಿಶೇಷ ಏನು ಅಂತಂತಂದ್ರೆ, ಮೈಸೂರಿನಲ್ಲಿ ಪ್ರಾರಂಭ ಆದ ಒಂದು ವರ್ಷದಲ್ಲೇ ಇದರ ಕ್ರಿಯಾಶೀಲತೆಯನ್ನು ಗಮನಿಸಿ ನಮ್ಮ ರಾಜ್ಯ ಘಟಕ ಏನಿದೆ, ನಮ್ಮ ರಾಷ್ಟ್ರ ಮಟ್ಟದ ಸುಗಮ ಸಂಗೀತ ಸಮ್ಮೇಳನವನ್ನ ಮೇ ಹತ್ತು ಹನ್ನೊಂದು ಮೈಸೂರಿನಲ್ಲೇ ಆಯೋಜನೆ ಮಾಡಿದ್ದಾರೆ. ಈಗಾಗಲೇ ಗೌರ್ಮೆಂಟ್ ಇಂದ ಅದಕ್ಕೆ ಅಪ್ರೂವಲ್ ಸಿಕ್ಕಿ ಆ ಫಂಡ್ಸ್ ಕೂಡ ಈಗ ಪ್ರೋಸೆಸ್ ಅಲ್ಲಿದೆ.